ನಮಸ್ಕಾರ, ಹೇಗೆ ಸರ್ ಇದ್ದೀರಾ?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಸೂಪರ್ ಆಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್? ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತಗೊಂಬಿಡೋಣ.
ಚೆನ್ನಾಗಿದ್ದೀನಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರ್ತದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾಂಚನ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಾಜ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ಆರೂವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಫಸ್ಟಿಗೆ ನಾನು ಸ್ಟಾರ್ಟ್ ಮಾಡೋದು pure Kanchipuram saree with silk mark tag.
Wow,
Variety ಸಖತ್ತಾಗಿದೆ. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಸ್ಟಾರ್ಟ್ ಆಗುತ್ತೆ ಏಳರಿಂದ ಏಳುವರೆ ಸಾವಿರ ರೂಪಾಯಿ ಒಳಗಡೆ ಮೇಡಮ್.
ಸೂಪರ್ ಆಗಿದೆ ಸರ್ ಕಲರೇ.
ಈ ಕಲರು ಸಖತ್ತಾಗಿದೆ, ಡಿಸೈನ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಒಂದೊಂದು ಡಿಸೈನ್ ಕೂಡ ಸೂಪರ್ ಆಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ಏಳರಿಂದ ಏಳುವರೆ ಸಾವಿರ ರೂಪಾಯಿ ಬರ್ತಕ್ಕಂಥ designer wear sarees, completely latest madam. ನೋಡಿ,
ಎಸ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್. ನೋಡಿ,
ಬ್ಯೂಟಿಫುಲ್ ಆಗಿದೆ. ನಾರ್ಮಲ್ ಆಗಿ ಸೀರೆ ಲೈಕ್ ಬಾರ್ಡರ್ ಸೀರೆ ನೋಡಿ ಬೋರ್ ಹೊಡೆದವ್ರಿಗೆ ಡೆಫಿನೆಟ್ ಆಗಿ ಈ ಥರ ಒಂದು ಸೀರೆಗಳನ್ನ ಟ್ರೈ ಮಾಡ್ಬೋದು.
ಹೌದು ನೋಡಿ, ಖಂಡಿತವಾಗಿ ಮೇಡಮ್ ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ. ಡಿಸ್
ಇವನ್ ಆಲ್ಸೋ ಲೈಕ್ ಇವ್ರ ಹತ್ರ ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ಗೆ ಅಂದ್ಬಿಟ್ಟು ಸಪ್ರೇಟ್ ಸೆಕ್ಷನ್ ಇಟ್ಟು ಅಷ್ಟು ಬ್ಯೂಟಿಫುಲ್ ಆಗಿಟ್ಟಿದ್ದಾರೆ. ಕಲೆಕ್ಷನ್ಸ್ ಹ್ಯೂಜ್ ಇದೆ. ಸ್ವಲ್ಪ ಮಾತ್ರ ತೋರಿಸೋದು ಆ ಥರ ಎಲ್ಲ ಇಲ್ಲ, ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ಅಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಪ್ಯೂರಲ್ಲಿ ಇಷ್ಟೊಂದು ವೆರೈಟೀಸ್ ನಾನು ಪರ್ಸ್ನಲ್ ಆಗಿ ಎಲ್ಲೂ ನೋಡಿಲ್ಲ, ಅಷ್ಟು ಸೂಪರ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಬೆಳಿಗ್ಗೆ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಪ್ಯೂರ್ ಕಾಂಚೀಪುರಂ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಆಹಾ,
ನಮ್ಮ ಹತ್ರ ಮೇಡಮ್ ಅಂದರೆ ಪ್ಯೂರಲ್ಲಿ ಅಂತೂ ಕಣ್ಣಿಗೆ ಬೇಕಾದ ವೆರೈಟೀಸ್ ಇದೆ ಮೇಡಮ್.
ಎಸ್, ನನಗೂ ಗೊತ್ತು ಸರ್, ನಾನು ನನಗೆ ತುಂಬ ಇಷ್ಟ ನಿಮ್ಮ ಹತ್ರ ಪ್ಯೂರ್ ಸಿಲ್ಕ್.
ಮೇಡಮ್ ಪ್ಯೂರ್ ಅಂತೂ ಸಾಕಷ್ಟು ಹಾಕಿಟ್ಟೆ ಮೇಡಮ್ ಪ್ಯೂರಲ್ಲಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸೆಲೆಕ್ಷನ್ಸು. ಇದ್ರ ಬೆಲೆ ಬಂದು ಬಂದು ಮೇಡಮ್ ಎಂಟು ಸಾವಿರ ರೂಪಾಯಿ ಅಷ್ಟೇ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಾ, eight thousand rupees range.
ಪ್ಯೂರ್ ಕಾಂಚೀಪುರಂ ನೋಡಿ ಹೆಂಗಿದೆ ಕಲರ್ಸ್ಗಳು,
Colours combinations ನೋಡಿ, ನೀವು ಡೆಫಿನೆಟ್ ಆಗಿ will be very ಹ್ಯಾಪಿ.
ಡಿಸೈನು ಅಷ್ಟೇ ಮೇಡಮ್ ನಿಮಗೆ ನೋಡಿ
ಈ ಕಲರ್ಸ್ ಆಗಲಿ, ಡಿಸೈನ್ಸ್ ಆಗಲಿ, ಆಮೇಲೆ ಎಲ್ಲ brand new collections, old stocks ಇಟ್ಟಿರೋದಿಲ್ಲ, ಓಲ್ಡ್ ಡಿಸೈನ್ಸ್ ಇಲ್ಲಿ ಸಿಗೋದಿಲ್ಲ.
ಮಸ್ತ್ ಇದೆ ಮೇಡಮ್ ವೆರೈಟೀಸ್.
ತುಂಬ ಚೆನ್ನಾಗಿದೆ.
ಎಸ್
ನೀವು ಅಂಗಡಿಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ನನಗಂತೂ ಇವ್ರ ಹತ್ರ ಇರುವಂಥ ಪ್ಯೂರ್ ಕಲೆಕ್ಷನ್ಸ್ ಸೂಪರ್ ಇಷ್ಟ. ಸೊ ನೀವು ಬನ್ನಿ ಒಂದ್ಸತಿ, ನೀವು ವಿಸಿಟ್ ಮಾಡಿ. ಪ್ಯೂರ್ ಸಿಲ್ಕಲ್ಲಿ ನಿಮಗೆ ತುಂಬ ಅಫೋರ್ಡಬಲ್ ರೇಂಜಿಂದನೇ ಸ್ಟಾರ್ಟ್ ಆಗುತ್ತೆ. ಈ ಕಲೆಕ್ಷನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್. ಸೂಪರ್ ಆಗಿದೆ.
ಮೇಡಮ್ ನೋಡಿ, ಹೊಸದಾಗಿ ಬಂದಿರತಕ್ಕಂಥ ಐಟಮ್ ಎಲ್ಲ ಸಖತ್ತಾಗಿದೆ ಐಟಮು. ಸೂಪರ್ ಸಾರಿ, ಬೆಲೆನೂ ಕೂಡ ತುಂಬ ಸೂಪರ್ ಆಗಿದೆ ಮೇಡಮ್. ಅದು ಬೆಲೆ ಕೇಳಿದ್ರೆ ಖುಷಿ ಆಗ್ತಾರೆ ನೀವು ಮೇಡಮ್.
ಹಾಂ ಹಾಂ,
ಇದು ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಲ್ಲಿ ಬರ್ತಕ್ಕಂಥ ರೇಟ್ ಇದು.
ವಾ,
ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ. ಸಖತ್ತಾಗಿದೆ. ಈ ಕಲರ್ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, brand new collections of Kanchi Co Keerthi Subbalakshmi Silks.
ಆ ಕಲರ್ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ.
ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ. ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಹಾಗೆ
ಬ್ಯೂಟಿಫುಲ್ ಆಗಿದೆ. ಚಕ್ಸು ಇದೆ, ಪ್ಲೈನು ಇದೆ.
ಒಂದಕ್ಕಿಂತ ಒಂದು ಸಖತ್ತ ಮೇಡಮ್.
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂನಿಕ್ ಆಗಿಟ್ಟಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ.
ಪ್ಯೂರ್ ಕಾಂಚೀಪುರಂ.
ಇದರ ಬೆಸ್ಟ್ ವಿಷಯ ಏನಂದರೆ ಲೈಟ್ ಕಲರ್ ಬಾರ್ಡರ್ಸು. ಸೊ ಇವಾಗ ಟ್ರೆಂಡಲ್ಲಿರುವಂಥ ಪೆಸ್ಟಲ್ ಬಾರ್ಡರ್ಸ್ನ ಇಟ್ಟು ಮಾಡಿರುವಂಥದ್ದಾಗಿರುತ್ತೆ.
ಇದು ನೋಡಿ ಮೇಡಮ್,
ಸೂಪರ್ ಕಾಲ್ ಸೂಪರ್ ಕಲರ್ಸ್ ಕಾಂಬಿನೇಷನ್ಸಲ್ಲಿ ಮಾಡಿಕೊಟ್ಟಿದ್ದಾರೆ.
ಇದು ನೋಡಿ ಮೇಡಮ್,
ನಿಮ್ಗೆ ಏನಾದರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯೂನಿಕ್ ಆಗಿದೆ ಸರ್. ಎಸ್, ಇದು ನನ್ನ ಪರ್ಸನಲ್ ಫೇವ್ರೇಟ್.
ನೋಡಿ ಮೇಡಮ್, ಎಲ್ಲ ಸಖತ್ತಾಗಿದೆ ಮೇಡಮ್.
ನಿಮ್ಗೆ ಏನಾದರೂ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಇದು ನೋಡಿ madam,
Red with off white combination.
white Contrast ಒಂದಕ್ಕಿಂತ ಸಖತ್ತಾಗಿದೆ.
ಹ್ಞೂ
ಎಲ್ಲ ಕುಟ್ಟು contrast item madam, super sarees. ಇದು ಜಸ್ಟ್ ಶಾಂಪಲ್ ಪೀಸಸ್ ಮೇಡಮ್. ಇದಕ್ಕೆ ದಾಟಿ ನಿಮಗೆ ಇದರಲ್ಲಿ ಇನ್ನೂ ಸಾಕಷ್ಟು ಕಲರ್ಸು, ಡಿಸೈನ್ಸು ಎಲ್ಲ ಸಿಗುತ್ತೆ. Pure Kanchipuram with silk mark tag ಕೂಡ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ ನಿಮಗೆ. ಮಸ್ತ್ ಇದೆ ಕಲರ್ ಕಾಂಬಿನೇಷನ್ಸು. ಬನ್ನಿ ಖರೀದಿ ಮಾಡಿ. ನಮ್ಮಲ್ಲಿ ನಿಮ್ಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಆಗಿ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆರೂವರೆ ಏಳು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಹತ್ತು ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಲೇ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.